Hi friends, welcome back to my YouTube channel. ಇವತ್ತು ನಾನು ಒಂದು ಸಿಂಪಲ್ ಕ್ರೋಶ disegn ತೋರಿಸೋಣ ಅಂತ ಇದ್ದೀನಿ. ಉದ್ದ ಬೀಡ್ಸು ಮತ್ತು ಸ್ಮಾಲ್ ರಿಂಗ್, ಸ್ಮಾಲ್ ಬೀಡ್ಸು, ಒಂದು ಸಿಂಪಲ್ ಆಗಿರೋ ಒಂದು ಡಿಸೈನ್ ತೋರಿಸೋಣ ಅಂತ ಬಂದಿದ್ದೀನಿ. 8 ಎಳೆ ದಾರ ತೊಗೊಂಡಿದ್ದೀನಿ, ಲೇಸಿಗೆ ಹಾಕ್ಬಿಟ್ಟು ತೋರಿಸೋಣ ಅಂತ. ಗಂಟಾದರೂ ಹಾಕ್ಕೋಬೋದು, ನಾನು ಮೊದಲು ತೋರಿಸ್ದಾಗೆ ಸೀರೆಗೆ ಲಾಕ್ ಮಾಡೋದ್ರು ಹಾಕ್ಬೋದು. ನಾನು ಇವತ್ತು ಲೇಸಿಗೆ ಹಾಕಿ ತೋರಿಸ್ತಾ ಇದ್ದೀನಿ. ನಾನೀಗ 8 ಎಳೆ ದಾರ ಗಂಟು ಹಾಕೊಂಡಿದ್ದೀನಿ, ಲೇಸಿಗೆ ಹಾಕ್ಬಿಟ್ಟು ತೋರಿಸ್ತಾ ಇದ್ದೀನಿ. ಮೊದಲೇ ನಾಟ್ ಹಾಕಿರುತ್ತಲ್ಲ, ಹಿಂಗೆ ಎಳ್ಕೊಂಡು ಒಂದು ಲಾಕ್ ಮಾಡಬೇಕು. ಮತ್ತು ಪಕ್ಕ ಇನ್ನೊಂದು ಸತಿ ಲಾಕ್ ಮಾಡಬೇಕು. ಮತ್ತು 5 ಚೈನ್ ಹಾಕಬೇಕು. 1 2 3 4 5, 5 ಚೈನ ಅದೆಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿ ಇಷ್ಟು ಕರೆಕ್ಟಾಗಿ ಹಾಕಬೇಕು. ಒಂಚೂರು ಮುಂದೆ ಮಾಡಿದ್ರೆ ಬಟ್ಟೆ ಸುಕ್ಕಲು ಬಂದ್ಬಿಡುತ್ತೆ, ಫಿನಿಶಿಂಗ್ ನೀಟಾಗಿ ಕಾಣಲ್ಲ ಡಿಸೈನು. ಲಾಕ್ ಮಾಡಿದೆ. ಮತ್ತು ಇದು ಕುಚ್ಚು ಕಟ್ಟೋದಕ್ಕೆ ಫಸ್ಟು 5 ಚೈನ್ ಹಾಕ್ಕೋಬೇಕು. ಮತ್ತು ಒಂದು ಡ್ರಮ್ ಬೀಡ್ ತೊಗೊಂಡು ಲಾಕ್ ಮಾಡಬೇಕು. ಲಾಕ್ ಮಾಡಿ ಅದನ್ನು ಬಟ್ಟೆಗೆ ಲಾಕ್ ಮಾಡಬೇಕು. ಬಟ್ಟೆಗೆ ಲಾಕ್ ಮಾಡಿದಾದಮೇಲೆ ಮತ್ತು 5 ಚೈನು, 1 ಸಾರಿ 1 2 3 4 5 5 ಚೈನ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿ ಲಾಕ್ ಮಾಡಬೇಕು. ಒಂಚೂರು ಈ ಕಡೆಯೇ ಮಾಡಬೇಕು, ದೂರ ಮಾಡಿದ್ರೆ ಬಟ್ಟೆ ಎಳ್ದಂಗೆ ಆಗ್ಬಿಡುತ್ತೆ, ಡಿಸೈನ್ ನೀಟಾಗಿ ಕಾಣಿಸಲ್ಲ, ನೀಟಾಗಿ ಬರೋದಿಲ್ಲ. ಲಾಕ್ ಮಾಡಿದ್ದಾಯಿತು. ಮತ್ತು ಇನ್ನೊಂದು ಡ್ರಮ್ ಬೀಡ್ ಲಾಕ್ ಮಾಡಿ ಮತ್ತು ಬಟ್ಟೆಗೆ ಲಾಕ್ ಮಾಡಬೇಕು. ಮತ್ತು 5 ಚೈನ್. ಎಲ್ಲಿಗೆ ಬರುತ್ತಾ ಅಲ್ಲಿಗೆ ನೋಡಿ ಲಾಕ್ ಮಾಡಬೇಕು. ಮತ್ತು ಒಂದು ಡ್ರಮ್ ಬೀಡ್ ತಗೊಂಡು ಬೀಡ್ ಲಾಕು, ಬಟ್ಟೆಗೆ ಲಾಕು. ಮತ್ತು 5 ಚೈನು. ಒಂದು ಎಳೆನೂ ಮಿಸ್ ಆಗಬಾರ್ದು, ಅದು ನೀಟಾಗೆ ಎಂಟೆಳೆ ಪೂರ್ತಿನೂ ಬರಬೇಕು. ಮಿಸ್ ಆದರೆ ನೀಟಾಗಿ ಕಾಣೋದು, ಫಿನಿಶಿಂಗ್ ಕಾಣಿಸಲ್ಲ ಅದು. ಮತ್ತು 5 ಚೈನು. ಎಲ್ಲಿಗೆ ಬರುತ್ತೆ ನೋಡಿ ಅಲ್ಲಿಗೆ ಲಾಕು. ಲಾಕ್ ಮಾಡಿ ನಾನು ಲೇಸಿಗೆ ಹಾಕಿ ತೋರಿಸ್ತಾ ಇದ್ದೀನಿ, ಇಷ್ಟೇ ಸಾಕು. ಕಟ್ ಮಾಡಿ ತೆಗೆದುಬಿಡಬೇಕು. ನೆಕ್ಸ್ಟು ಒಂದು ಸಾರಿ ಬೀಡ್ ಲಾಕ್ ಮಾಡಿ, ಸಾರಿ ಥ್ರೆಡ್ಡ ಲಾಕ್ ಮಾಡ್ಕೊಂಡು ಫಸ್ಟ್ ಒಂದು ಸಿಂಗಲ್ ಸ್ಟೆಪ್ ಹಾಕಿದ್ವಲ್ಲ, ಲೇಸಿಗೆ ಲಾಕ್ ಮಾಡಿದ್ವಲ್ಲ, ಅದೇ ಜಾಗದಲ್ಲಿ ಮತ್ತೆ ದಾರ ತಂದು ಮತ್ತೆ ಲಾಕ್ ಮಾಡಬೇಕು. ಮತ್ತು ಈ 5 ಚೈನ್ ಹಾಕಿದ್ದೀವಲ್ಲ, ಅದಕ್ಕೆ ಸಿಂಗಲ್ ಸ್ಟೆಪ್ ಹಾಕ್ಕೊಂಡು ಹೋಗಬೇಕು. 5 ಚೈನ್ ಗ್ಯಾಪಿಗೆ ಎಷ್ಟು ಬರುತ್ತೋ ಅಷ್ಟು ಸಿಂಗಲ್ ಸ್ಟೆಪ್. 1, 2, 3, 4, 5. ಮತ್ತು ಇಲ್ಲಿ ಲಾಕ್ ಮಾಡಿದ್ವಲ್ಲ ಬಟ್ಟೆಗೆ, ಅಲ್ಲಿಗೆ ಲಾಕ್ ಮಾಡಬೇಕು. ಲಾಕ್ ಮಾಡಿ ಸ್ಮಾಲ್ ಬೀಡ ಹಾಕಬೇಕು. ಹಿಂಗೆ ಲಾಕ್ ಮಾಡ್ತಾ ಹೋಗಬೇಕು. ಥ್ರೆಡ್ಡೆಲ್ಲ ದಾರ ತಂದು ಲಾಕ್ ಮಾಡ್ತಾ ಹೋಗಬೇಕು. 2, ಬೀಡೊಳಗಾಸಿ ಥ್ರೆಡ್ಡು ನೀಟಾಗಿ ತಕ್ಕೋಬೇಕು, ಇಲ್ಲ ಅಂದರೆ ಅದು ನೀಟಾಗಿ ಕಾಣಿಸಲ್ಲ, ಡಿಸೈನು ಫಿನಿಶಿಂಗ್ ಬರೋದಿಲ್ಲ. ಮತ್ತು ಇನ್ನೊಂದು ಬೀಡ ಹಾಕಿ ಅದನ್ನು ಡ್ರಮ್ ಬೀಡ್ ಪಕ್ಕ ಲಾಕ್ ಮಾಡಿದ್ದೀವಲ್ಲ ಅಲ್ಲಿಗೆ ಲಾಕ್ ಮಾಡಬೇಕು. ಈ ರೀತಿ ಕಾಣುತ್ತೆ. ಮತ್ತು ಈ 5 ಚೈನ್ ಗ್ಯಾಪಿಗೆ ಮತ್ತು ಸಿಂಗಲ್ ಸ್ಟೆಪ್ ಹಾಕ್ಕೊಳ್ತಾ ಹೋಗಬೇಕು. 1, 2, 3, 4, 5 ಲಾಕ್, ಮತ್ತು ಲಾಕ್, ಲಾಕ್ ಹತ್ರ ಲಾಕು, ಮತ್ತು ಬೀಡ್ ತಂದು ಲಾಕ್ ಮಾಡಿ ಮತ್ತೆ ಒಂದು ಬೀಡ್ ಹಾಕ್ಕೊಂಡು ಮತ್ತೆ ಲಾಕ್ ಮಾಡಿ ಚೈನ್ಗೆ ಲಾಕ್ ಮಾಡ್ಕೊತ ಹೋಗಬೇಕು ಬೀಡನ್ನ. ಈ ರೀತಿ ಚೈನ್ಗೆ 4 ಬೀಡ್ ಇನ್ಸರ್ಟ್ ಮಾಡಿ ಮತ್ತು ಬೀಡ್ ಲಾಕ್, ಡ್ರಮ್ ಬೀಡ್ ಎಲ್ಲಿ ಲಾಕ್ ಮಾಡಿದ್ದೀವೋ ಅಲ್ಲಿಗೆ ಮತ್ತೆ ಲಾಕ್ ಮಾಡಬೇಕು. ಈ ರೀತಿ ಕಾಣುತ್ತೆ. ಮತ್ತು 5 ಚೈನ್ ಗ್ಯಾಪಲ್ಲಿ ಮತ್ತು 5 ಚೈನು ಸಿಂಗಲ್ ಲಾಕ್ ಮಾಡಬೇಕು. ಲಾಕ್ ಅಂತಲೂ ಕರೀತಾರೆ, ಲಾಕ್ ಅಂತ ಆದರೂ ಹೇಳ್ಬೋದು, ಇಲ್ಲ ಸಿಂಗಲ್ ಆದರೂ ಹೇಳ್ಬೋದು. ಮತ್ತು 5 ಚೈನ್ ಗ್ಯಾಪಿಗೆ ಸಿಂಗಲ್ ಲಾಕು. ಎಷ್ಟು ಬರುತ್ತೋ ಅಷ್ಟನ್ನು ಫಿಲ್ ಮಾಡಬೇಕು. ಆ 5 ಚೈನ್ ಗ್ಯಾಪ್ ಎಷ್ಟಿದೆಯೋ ಅಷ್ಟನ್ನು ಸಿಂಗಲ್ ಲಾಕ್ ಮಾಡಬೇಕು. ಈ ಲಾಕ್ ಅಂದರೂ ಒಂದೇ, ಸಿಂಗಲ್ ಸ್ಟೆಪ್ ಅಂದರೂ ಒಂದೇ. ಮತ್ತು ಆ ಲಾಕಿಗೆ ಮತ್ತೆ ಲಾಕ್ ಮಾಡಿ ಸ್ಮಾಲ್ ಬೀಡ್ಸ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಚೈನ್ಗೆ ಬೀಡನ್ನ ಲಾಕ್ ಮಾಡ್ಕೊಂಡು ಹೋಗಬೇಕು. 4 ಬೀಡ್ ಬರುತ್ತೆ, 4 ಬೀಡು ಸಹ ಲಾಕ್ ಮಾಡ್ಕೊತ ಹೋಗಬೇಕು.
8 ಎಳೆ ದಾರದಲ್ಲಿ ಒಂದು ಎಳೆ ಮಿಸ್ ಆದ್ರೂ ಅದು ಡಿಸೈನ್ ನೀಟಾಗಿ ಫಿನಿಶಿಂಗ್ ಕೊಡಲ್ಲ. ಮಿಸ್ ಮಾಡ್ದೆ ತಗೋಬೇಕು. ಬೀಡಲ್ಲಿ ಹಾಸಿ ನೀಟಾಗಿ ತಗೋಬೇಕು. ಮತ್ತು ಬೀಡ್ ಲಾಕು, ಮತ್ತು 5 ಚೈನ್ ಗ್ಯಾಪಲ್ಲಿ ಸಿಂಗಲ್ not ಮಾಡಬೇಕು. ಈ ರೀತಿ ಕಾಣುತ್ತೆ ಡಿಸೈನ್. 5 ಚೈನ್ ಗ್ಯಾಪಿಗೆ 5 ಚೈನ್ ಹಾಕಬೇಕು, ಮತ್ತು ಲಾಕ್ ಮಾಡಬೇಕು. ಬೀಡನ್ನ 4 ಬೀಡನ್ನ ಲಾಕ್ ಮಾಡಿ ಲಾಕ್ ಮಾಡಿ ಚೈನ್ಗೆ ಮತ್ತು ಇಲ್ಲಿ ಲಾಕ್ ಮಾಡಬೇಕು. ಡ್ರಮ್ ಬೀಡ್ ಪಕ್ಕ ಲಾಕ್ ಮಾಡಬೇಕು. 5 ಚೈನ್ ಗ್ಯಾಪಿಗೆ ಸಿಂಗಲ್ ಸ್ಟೆಪ್ಪು, ಮತ್ತು ಲಾಕು, ಮತ್ತು ಬೀಡ್ ಹಾಕ್ಕೊಂಡು ಮತ್ತೆ ಲಾಕು, ಇದೇ ರೀತಿ ಪೂರ್ತಿ ಮಾಡಿ ಇದು ಕುಚ್ಚು ಕಟ್ಬಿಟ್ಟು ತೋರಿಸ್ತೀನಿ ಹೇಗೆ ಬರುತ್ತೆ ಅಂತ ತೋರಿಸ್ತೀನಿ. ಯಾರೆಲ್ಲ ನನ್ನ ವೀಡಿಯೋಗಳು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹೇಗಿದೆ ಅಂತ ಕಮೆಂಟ್ ಮಾಡಿ. ನೋಡಿ, ಈ ರೀತಿ ಕಾಣ್ತೈತೆ ಕುಚ್ಚು ಕಟ್ಟಿದ ಮೇಲೆ. ಸಿಂಪಲಾಗಿ ಚೆನ್ನಾಗಿ ಕಾಣುತ್ತೆ. ಯಾರೆಲ್ಲ ನನ್ನ ವಿಡಿಯೋಗಳು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಪ್ಲೀಸ್ ಕಮೆಂಟ್ ಮಾಡಿ. Thank you for watching.